ಹ್ಞೂ, ಅದಕ್ಕೆ ಸುರಣ್ಣ ನಾನು ಹೇಳೋದು, ಹ್ಞೂ, ಪಂಜಾಬ್ ಹಸುಗಳು ಪಂಜಾಬ್ ಹಸುಗಳು ತಗೊಂಡು ಮೋಸ ಹೋಗ್ಬೇಡ್ರಿ. ಇಲ್ಲೇ ಎಲ್ಲ ನಮ್ಮ ರೈತರ ಒಳ್ಳೆ ಹಸುಗಳು ನೋಡ್ಕೊಂಡು, ಒಳ್ಳೆ ಸೆಮೆನ್ ಕೊಡಿಸ್ಕೊಂಡು, ನಾವೇ ಒಂದು ಒಳ್ಳೆ ಬ್ರೀಡ್ನ ತಯಾರು ಮಾಡ್ಕೊಂಬನ ಅಂತ ಹೇಳೋದು ಅದು. ಅದಕ್ಕೆ ಅಷ್ಟು ದೂರದಿಂದ ಹಸುಗಳು ತಗೊಬಂದರೆ ಸೆಟ್ಟಾಗೋದು, ಅಷ್ಟು ದೂರ 2,500 ಜರ್ನಿ ಮಾಡಿ ಇರೋದು ತುಂಬ ಕಷ್ಟ ಸುರಣ್ಣ. ಹ್ಞೂ, ಅಷ್ಟು ಅಲ್ಲ, ಸುಮ್ಮನೆ ಅಷ್ಟೊಂದು ದುಡ್ಡು ಕೊಟ್ಟು ಮೋಸ ಹೋಗ್ಬೇಡ್ರಿ.
ಹ್ಞೂ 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 ಕರೆಕ್ಟ್ಲ ಕಣ್ಲ ಭೀಮಣ್ಣ. ಹ್ಞೂ, ನೀ ಹೇಳಿದ್ದು ಕರೆಕ್ಟು. ಹ್ಞೂ, ನಾವೇನಾ ಒಳ್ಳೊಳ್ಳೆ ಸೆಮೆನ್ಗಳು ಹಾಕಿಸ್ಕೊಂಡು, ಹ್ಞೂ, ನಾವೇ ಕರುಗಳ್ನ ಚೆನ್ನಾಗಿ ಸಾಕೊಂಡ್ರೆ ಅವೇ ಹಸ್ಗಳಾಗ್ತವೆ ಮುಂದಿನ ಸಲಿಗೆ. ಹ್ಞೂ ಹ್ಞೂ ಕರೆಕ್ಟಪ್ಪು. ನಮ್ಮ ರೈತರುಗಳು ಏನು ಮಾಡ್ತಾರೆ, ಕರುಗಳ್ನೆಲ್ಲ ಮಾರ್ಕೊಬಿಡ್ತಾರೆ, ಕರುಗಳ್ನ ಸಾಕಲ್ಲ. ಈ ಚೇಂಜ್ ಆಗಬೇಕು, ಒಂದು ಸ್ವಲ್ಪ ಬದಲಾವಣೆ ಮಾಡ್ಬೇಕು ಇದನ್ನು.
ನೋಡು, ಅಲ್ಲಿಂದ ಬಂದಿರೋ ಹಸುಗಳು 100ಕ್ಕೆ ಒಂದು 10 ಹಸಿನಾಗೆ ಎಲ್ಲ ಒಂದು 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 ನಾಲ್ಕು ಹಸುಗಳು ಒಂದು ಚೆನ್ನಾಗಿರ್ತವೆ ಅಷ್ಟೇ. ಹ್ಞೂ, ಮಿಕ್ಕಿದವೆಲ್ಲ ಬರೇ ಪ್ರಾಬ್ಲಮ್ಗಳು, ತೈಲೇರಿ ಆಗೋದು, ತಿರ್ಗಾ ಅವು ಅವ್ರು ಏನೇನು ಕೊಟ್ಟಿರ್ತಾರೋ ಇಲ್ಲಿ ಊಟ ಸೆಟ್ಟಾಗ್ದ ಊಟ ತಿಂದಂಗೆ ಆಗೋದು, ಹಾಗೆಲ್ಲ ಆಗ್ತವೆ. ಯಾವ 100ಕ್ಕೆ ಒಂದೆರಡು ಚೆನ್ನಾಗಿರ್ತವೆ ಅಷ್ಟೇ. ಹ್ಞೂ, ಎಲ್ಲಾನು ಹಂಗೆ ಇರ್ತೇವೆ ಅಂತ ಹೇಳೋಕ್ಕಾಗಲ್ಲ ಸೂರಣ್ಣ. ಹ್ಞೂ, ಅದಕ್ಕೆ ಯಾಕೆ ನಮ್ಗೆ ಯಾಕೆ ಅಷ್ಟೊಂದು ರಿಸ್ಕು? ನಮ್ಮ ದುಡ್ಡು ನಮ್ಮ ಬಂಡವಾಳ ಕೊಟ್ಟು, ಹ್ಞೂ, ನಾವು ಯಾಕೆ ಅಷ್ಟೊಂದು ರಿಸ್ಕ್ ತಗೋಬೇಕು ಹೇಳು ನೋಡು ನೀನೇ.
ಹ್ಞೂ ಹ್ಞೂ ಸುಮ್ಮನೆ ದುಡ್ಡುಗಳೇನೋ ಸುಮ್ಮನೆ ಬರ್ತವೆ? ನನ್ನ ಮಕ್ಕಳು ಅರ್ಧಕ್ಕರ್ಧ ರೇಟ್ ಇಟ್ಕೊಂಡು ಮಾರ್ತಾರೆ. ಯಪ್ಪ, 1.5 ಲಕ್ಷ, 1,80,000, 2 ಲಕ್ಷ, 2,20,000 ತನಕ ಒಂದೊಂದು ಹೊಸ ಮಾರ್ತಾರೆ. ಹಾಂ, ಅದಕ್ಕೇನೋ ಬೆಲೆ ತೂಕ ಬ್ಯಾಡವೇನೋ ಭೀಮಣ್ಣ? ಹ್ಞೂ, ಆ 1.5 ಲಕ್ಷ 2 ಲಕ್ಷದ ಒಂದು ಹೊಸ ಅಂದರೆ ಏನೋ ತಮಾಷೆನ ಏನೋ?
ನಾನು ಹೇಳೋದು ಅದೇ, ನೋಡ್ಕೊಂಡು ತಗೊಳ್ರಿ. ತಂದರೆ ಈಗ ಬಂದ ಪಂಜಾಬ್ ಹಸುಗಳೇ ಸಾಕಬೇಕು ಅಂದ್ಕೊಂಡ್ರೆ ಕರುಗಳು ತಗೊಬರ್ರಿ. ಹ್ಞೂ, ಇವಾಗ ಪಡ್ಡೆ ಕರುಗಳು ತಗೊಬರ್ರಿ. ಪಡ್ಡೆ ಕರುಗಳಾದರೆ ಆರಾಮಾಗಿ ನೀವೇ ಸಾಕ್ಬೋದು, ನಿಮ್ಮ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತತೆ. ಆಮೇಲೆ ನೀವೇ ಇಲ್ಲೇ ಸೆಮೆನ್ ಕುಡಿಸ್ಕೊಂಡು ಸೆಟ್ಟಾಗಿ ನಿಮ್ಮ ತಗೆ ಈತತಿ, ನಿಮ್ಮ ತಗೆ ಒಳ್ಳೆ ಹಾಲು ಕರಿತತಿ. ಅದಕ್ಕೆ ಹೇಳೋದು, ನೀವು ಪಂಜಾಬ್ ಹಸುಗಳನ್ನೇ ಸಾಕಬೇಕು ಅಂದರೆ ಒಳ್ಳೆ ಕರುಗಳು ತಗೊಬರ್ರಿ. ಹ್ಞೂ, ಒಳ್ಳೆ ಸೆಕ್ಸುಡ್ ಸೆಮೆನ್ ಆಗಿರೋ ಒಳ್ಳೆ ಬ್ರೀಡ್ ಕರುಗಳು ತಗೊಬಂದು ನೀವೇ ಸಾಕೊಳ್ರಿ, ನೀವೇ ಮೇಯ್ಸ್ಕೊಳ್ರಿ, ನೀವೇ ಸೆಮೆನ್ ಹಾಕಿಸ್ಕೊಳ್ರಿ, ನಿಮ್ಮ ತಗೆ ಈಸ್ಕೊಳ್ರಿ, ನೀವೇ ಕರ್ಕೊಳ್ರಿ. ಹ್ಞೂ, ಹಸುಗಳ್ನ ಮಾತ್ರ ಹುಷಾರು.
ಹ್ಞೂ ಹ್ಞೂ ನೋಡು, ಕರೆಕ್ಟಾಗಿ ಹೇಳ್ದೆ ಭೀಮಣ್ಣ ನೀನು. ಹ್ಞೂ, ಹಸ್ಗುಳ್ ಜೋಲಿಗೆ ಯಾರೂ ಹೋಗ್ಬೇಡ್ರಿ. ಹ್ಞೂ, ಕರುಗಳು ತಗೊಬಂದು ಸಾಕಂಡ್ರೆ ಹೆಂಗೋ ನಮಗೂ ಅಡ್ಜಸ್ಟ್ ಆಗ್ತವೆ, ರೇಟು ಕಮ್ಮಿಗೂ ಸಿಗ್ತಾವೆ ನಿಮಗೆ. ಏನು ಕರುಗಳು ತಗೊಬಂದು ಒಂದು 6 ತಿಂಗಳು ಮೇಯ್ಸ್ಕೊಂಡ್ರೆ ಸೆಮೆನಿಗೆ ಬರ್ತಾವಪ್ಪ. ಹ್ಞೂ, ಸೆಮೆನ್ ಹಾಕಿಸ್ಕೊಂಡು ಆರಾಮಾಗಿ ನಿಮ್ಮ ವಾತಾವರಣಕ್ಕೆ ತಕ್ಕಂಡು ನೀವೇ ಇದು ಮಾಡ್ಕೋಬೋದು. ಹ್ಞೂ, ಕರೆಕ್ಟ್ಲ ಕಣ್ಲ ಭೀಮಣ್ಣ. ಹ್ಞೂ, ಹಸ್ಗಳು ಜಾಸ್ತಿ ರೇಟು. ಹ್ಞೂ, ಕರುಗಳಾದರೆ ಒಂದು 40, ಒಳ್ಳೆ ಜಾತಿ ಕರುಗಳಂದ್ರೆ ಒಂದು 40,000, ಅಮ್ಮಮ್ಮ ಅಂದ್ರೆ 50,000 ಒಳ್ಳೊಳ್ಳೆ ಕರುಗಳು ದೊಡ್ಡ ಸೆಮೆನಿಗೆ ಬರೋಂಥ ಸಿಗ್ತವೆ. ಹ್ಞೂ, ನೋಡ್ಕೊಂಡು ತಗೊಳ್ರಿ. ಹ್ಞೂ, ಹಸ್ಗಳು ಸ್ವಲ್ಪ ಹುಷಾರಾಗಿರ್ರಿ. ಹ್ಞೂ, ದುಡ್ಡು ಕಳ್ಕೊಬೇಡ್ರಿ. ಎಲೆ ಎಲೆ ಎಲೆ, ನನಗೆ ಈ ಐಡಿಯಾನೇ ಹೊಡಿಲಿಲ್ವೇ? ಹಾಂ, ಪಂಜಾಬ್ ಹಸ್ಗಳಿಗೆ ಇಷ್ಟೊಂದು ಡಿಮ್ಯಾಂಡ್ ಐತೆ. ಹಾಂ, ಇಷ್ಟೊಂದು ರೇಟಿಗೆ 1.5 ಲಕ್ಷ, 2 ಲಕ್ಷ ಇಷ್ಟೊಂದು ರೇಟಿಗೆ ಮಾರ್ತಾವ್ರೆ ಹಸ್ಗಳ್ನ. ಬಾ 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 ಬಾ, ಕಳ್ಬಡ್ಡಿ ಮಕ್ಕಳು ಇಲ್ಲೇ ಇಲ್ಲ ಹಸ್ಗಳ್ನ ಹಾಕೊಬಂದು ಏನು ಮೋಸ ಮಾಡಿ ಏನು ದುಡ್ಡು ಮಾಡ್ತಾವ್ರೆ ನೋಡು. ಹಾಂ, ದುಡ್ಡು ಮಾಡೋಕೆ ಒಳ್ಳೆ ಚಾನ್ಸ್ ಇದು. ಹಾಂ, ನೋಡಿ, ನನ್ನ ತಲೆಗೆ ಹೊಡಿಲಿಲ್ಲ ಇಷ್ಟು ದಿವಸ. ಭೀಮಣ್ಣ, ಒಳ್ಳೆ ಐಡಿಯಾ ಕಲಿಸ್ಕೊಟ್ಟೆ ನನಗೆ. ಹ್ಞೂ, ನಿನ್ನ ಉಪಕಾರ ನಾನು ಮರೆಯಲ್ಲ. ಇನ್ನು ಮೇಲೆ ನೋಡು ನನ್ನ ಆಟನ. ಹ್ಞೂ, ಸರಿ ಕಣ್ಲ ಸುರಣ್ಣ, ಹ್ಞೂ, ನಾನು ಬರ್ತೀನಿ, ಹೋಗ್ಬೇಕು. ನಾನು ಸುಮ್ಮನೆ ಯಾಕೆ ಹೊಸ್ಗಳು ತಾಮನ ಅನ್ಕಂಡೆ, ನನಗೆ ಯಾಕೆ ಹೊಸ್ಗಳು ಯಾವ ಇಲ್ಲಿ ಸೆಟ್ ಆಗ್ತಾ ಇಲ್ಲ. ಏನು ಮಾಡಬೇಕು ನೋಡೋಣ. ಹತ್ತು ಕಡೆ ಹೋಗಿ ಬರೋಣ ಬಾ, ನೋಡೋಣ ಒಂದ್ಸಲ.
ಬಾ ಬಾ, ಇನ್ನು 10 ಕಡೆ ಕೈದಾವೆ, ಒಂದು ಒಂದು ರೌಂಡು ಕರ್ಕೊಂಡು ಹೋಗ್ತೀನಿ ಬಾ. ಹತ್ತಾರ ನಿನಗೇನೋ ಇಷ್ಟ ಆದರೆ ಯಾವನ ಒಂದು ಪಡ್ಡೆನೇ ತಗೊಳಪ್ಪ, ಸುಮ್ಮನೆ ರೇಟ್ಗಳು ಕಮ್ಮಿ ಸಿಗ್ತವೆ. ಒಂದು 6 ತಿಂಗಳು ಮನೆಗೆ ಮೇಯ್ಸ್ಕೊಂಡ್ರು ಈ ಹಸ್ಗಳಿಗೆ ದುಡ್ಡಿಕ್ಕಾಗಲ್ಲ. ಬಾ ಹತ್ತು ನೋಡಂಬ, 10 ಪಡ್ಡೆಗಳಿದಾವೆ. ಆಗಲ್ಲ ಎಲೆ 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 ನಮ್ಮ ದಳ್ಳಾಳಿ. ಹ್ಞೂ, ದಳ್ಳಾಳಿ ಇಲ್ಲೇ ಬಂದ, ಬಾಲ ದಳ್ಳಾಳಿ.
ಹ್ಞೂ ಹ್ಞೂ, ಭೀಮಣ್ಣಯ್ಯ, ಹ್ಞೂ ಹ್ಞೂ, ಚೆನ್ನಾಗಿದ್ಯಾ? ಹ್ಞೂ, ಏನು ಸಮಾಚಾರ ಹಿಂಗೆ ಹಿಂಗೆ ಬಂದಿದ್ದೀರಾ? ಹಾಂ, ಹಸ್ಗಳು ಏನಾರ ಬೇಕಿತ್ತ?
ಹ್ಞೂ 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 ಕಣ್ಲ, ಏ ನಮ್ಮ ಸೂರಣ್ಣಗೆ ಒಂದು ಹಸ್ಗಳು ಬೇಕಿತ್ತು ಎರಡು ತಗೊಂಬಂತ ಬಂದ್ವಿ. ಇಲ್ಲಿ ಯಾವ ಅಂತ ಸೆಟ್ ಆಗ್ತಾ ಇಲ್ಲ ಕಣ್ಲ. ಹ್ಞೂ, ಯಾವನ ಇದ್ರೆ ಹೇಳ, ಯಾವನ ಇದ್ದಾವೆ ನಿನ್ನ ಕಾಂಟ್ಯಾಕ್ಟ್ನಾಗೆ?
ಯಾರಿಗೆ ಭೀಮಣ್ಣಯ್ಯ? ಸೂರಣ್ಣಗೆ. ಹಾಂ ಹ್ಞೂ, ಸೂರಣ್ಣಯ್ಯ ಬಾ ಬಾ ಬಾ, ಒಳ್ಳೆ ಒಳ್ಳೆ ಕೊಡಿಸ್ತೀನಿ ಬಾ ನಿನಗೆ, ಯಾಕೆ ನಾನು ಇದ್ದೀನಿ, ಒಳ್ಳೆ ಕೊಡಿಸ್ತೀನಿ ಬಾ. ಹ್ಞೂ ಲೋ ದಳ್ಳಾಳಿ, ಆಮೇಲೆ ಈಗ ನನ್ನ ತಲೆ ಮೇಲೆ ಆಲ್ರೆಡಿ ಟೋಪಿ ಐತೆ. ಹ್ಞೂ, ಅದ್ರ ಮೇಲೆ ಟೋಪಿ ಮೇಲೆ ಟೋಪಿ ಕಗ್ ಬರ್ಬೇಡ. ಹ್ಞೂ, ಒಳ್ಳೆವು ನೋಡಿ ಒಂದೆರಡು ಪಡ್ಡೆ ಕೊಡಿಸ್ಬಾ, ಹಸ್ಗಳೇನು ಬೇಡ, ಎರಡು ಪಡ್ಡೆ ಕರ ಕೊಡಿಸು, ಚೆನ್ನಾಗಿರವ. ಹ್ಞೂ ಹಾಂ ಹಾಂ. ಏ ಅಂತ ಹೇಳ್ಕೊಂಬಂತ ಪಡ್ಡೆ ಕರುಗಳು ಏನು ಬಂದಿಲ್ಲ ಸೂರಣ್ಣ ಈ ಸಲ. ಹ್ಞೂ, ಏ ಎಲ್ಲ ಅಂತ ಇಂಥವು ಬಡಕ್ದ ಒಟ್ಟು ಬರೋ ಎಲ್ಲ ಬಂದಿರೋ ಬಂದೇವೆ. ಹ್ಞೂ, ಅಂತ ಚೆನ್ನಾಗಿರೋವು ನಿನಗೆ ಒಳ್ಳೆ ಜಾತಿ ಕರುಗಳು ಏನು ಬಂದಿಲ್ಲಪ್ಪ ಈ ಸಲ. ಹ್ಞೂ, ನಾನು ಇವಾಗ ಅಲ್ಲಿಂದನೇ ಬರ್ತಾ ಇದ್ದೀನಿ ಓಡಾಡ್ಕೊಂಡು. ಹ್ಞೂ, ಏ ಎಲ್ಲ ಅಂಥವಿಂಥವು ಇದ್ದಾವೆ, ನೀನು ಒಪ್ಪೋದಿಲ್ಲ ಬಿಡು. ಹ್ಞೂ, ನಿಂಗೆ ಸೆಟ್ಟಾಗಲ್ಲ ನಿಂಗೆ. ಹ್ಞೂ, ಸುಮಾರಾಗಿ ಬಂದಿರೋವು ಇಲ್ವೇನ ದಳ್ಳಾಳಿ? ಅಂದರೆ ಒಂದು 6 ತಿಂಗಳು ಮೇಸಿದ್ರೆ ಸೆವೆನ್ ತಕೊಂಬಂಥವು, ಒಂದು ಒಂದು ವರ್ಷ ವರ್ಷದ ಕರ ಅಂಥವು ಯಾವುವು ಬಂದಿಲ್ವೇ? ಯಾವನ ಹೆಚ್ಚಪ್ಪು? ಹಾಂ, ಏ ಇಲ್ಲ ಕಣ, ಏ ತೆಗಿ ಹೇಳೇ ಬೇಡ ಈ ಸಲ. ಈ ವಾರ ಹಸ್ಗಳೇನೋ ಬಂದೆ, ಹಸ್ಗಳು ಚೆನ್ನಾಗವೆ. ಕರುಗಳು ಅಂತ ಹೇಳ್ಕೊಂಬಂಗೇನು ಕರುಗಳು ಬಂದಿಲ್ಲಪ್ಪ. ಹ್ಞೂ, ಕರುಗಳೇನು ಚೆನ್ನಾಗಿಲ್ಲ. ನೋಡೋಣ, ಎಲ್ಲನ ಕೊಡಿಸ್ತೀನಿ ಒಳ್ಳೆ ಕರುಗಳು ನೋಡಿ. ಹಾಂ ಹ್ಞೂ, ಸುಮ್ಮನೆ ಇಲ್ಲ ಅಂಥವಿಂಥವು ಏನಕ್ಕೆ ತಕೊಂಬ, ತಿರ್ಗಾ ಅವು ಸೆವೆನಿಗೆ ಬರಲ್ಲ ಮಾಡಲ್ಲ ಸೆಟ್ಟಾಗಲ್ಲ, ಹೆಂಗೆ ಹೆಂಗೆ ಮೇಯ್ಸಿರ್ತಾರೆ ಏನೋ. ಹ್ಞೂ, ಸುಮ್ಮನೆ ಬೆಳವಣಿಗೆ ಆಗಿರಲ್ಲ. ಒಳ್ಳೆ ನೋಡಿ ಕೊಡಿಸಿ ಸುಮ್ಮನೆ ಸುವರ್ಣ. ಹ್ಞೂ ಹ್ಞೂ, ಮತ್ತಿಗೆ ನೋಡಪ್ಪ, ಎಲ್ಲನ ಒಳ್ಳೆ ಕರುಗಳಿದ್ರೆ. ಹಾಂ, ಚೆನ್ನಾಗಿರೋ ನೋಡು, ತಿರ್ಗಿ ಅಂಥವಿಂಥವು ನೋಡಬೇಡ. ಒಳ್ಳೆ ಕರುಗಳು ಒಂದು ಎರಡು ಕರುಗಳು ನೋಡು. ಯಾವೆಲ್ಲ ಇದ್ರೆ ನನಗೆ ಫೋನ್ ಮಾಡು, ಬಂದು ನೋಡೋಣ, ಹಾಕ ಬರ್ತೀವಿ. ಹ್ಞೂ ಹ್ಞೂ ಹ್ಞೂ. ಈ ಮರ್ತಿಮ್ನಳ್ಳಿಗೆ ಅವನು ಶಂಕ್ರಂತಗೆ ಎರಡು ಇದು ಕರಣ ಭೀಮಣೆ, ಅಂದರೆ ಅವನು ತಂದು ಮಾರಾನೆ. ಚೆನ್ನಾಗಿದ್ದು ಕರುಗಳು ಮಾತ್ರ ಹೆಚ್ಚಪ್ಪು. ಏ ಒಳ್ಳೆ ಸೈಜು ಪಡ್ಡೆಗಳು ಸರಿಯಾಗಿದ್ದಾವೆ. ಒಂದೇನೋ ಸೆಮೆನ್ ತಗೊಂಡಿರ್ಬೇಕು. ಹ್ಞೂ, ಸೆಟ್ಟಾಗೈತೆ, ಸೆಟ್ಟಾಗಿರ್ಬೇಕೇನೋ ನೋಡೋದಿರು. ಅದು ಹೋಗಿ ನೋಡ್ಕೊಬತ್ತೀನಿ. ಅವ್ನು ಕೊಡ್ತೀನಿ ಅಂದರೆ ಹೆಚ್ಚು ಕಮ್ಮಿಗೆ ನಮ್ಮರಿಗೆ ಬೇಕು ಅಂತ ನೋಡೋಣ, ಮಾತಾಡ್ತೀನಿ. ಹಾಂ ಹಾಂ ಸುರಣ, ಭೀಮಣ್ಣ, ನೀವೇನಿಲ್ಲಿ ಹಿಂಗೆ ಇತ್ ಕಡೆಗೆ ಬಂದಿದ್ದೀರಾ?
ಏ ಗೋಪಾಲಿ, ನೀನು ಯಾಕಲ ಇಲ್ಲಿ ಏನಕ್ಕೆ ಬಂದಿದ್ದೆ ಸಂತೆಗೆ? ಏನು ತಗೊಂಡೆ?
ಏ ಇಲ್ಲಣ್ಣ, ಎರಡು ಕುರಿ ಪಟ್ಲಿ ಇದ್ವು, ಮಾರ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ ಹ್ಞೂ, ಏ ನಾನು ಎದ್ದಾಗ 5 ಗಂಟೆಗೆ ಬಂದೆ. ಹ್ಞೂ, ಈಗ ಮಾರ್ಕೊಂಡು ಮಂತಕ್ಕೆ ಹೋಗ್ತಾ ಇದ್ದೆ, ಹಂಗೆ ನೀನೇ ಕಂಡೆ. ಹ್ಞೂ, ಏನು ಸಮಾಚಾರ? ಏನು ಏನು ತಾಮಕ್ಕೆ ಬಂದಿದ್ದೀರಾ ಇಬ್ಬರು ಸೇರ್ಕೊಂಡು? ಏ ಇಲ್ಲ ಗೋಪಾಲಿ, ಒಂದೆರಡು ಕರುಗಳು ಬೇಕಿತ್ತು, ಹೊಸ ತಗೊಂಬನ ಅಂತ ಬಂದ್ವಿ, ಹೊಸ ಸೆಟ್ ಆಗಲಿಲ್ಲ. ಎರಡು ಕರುಗಳು ಪಡ್ಡೆ ತಗೊಂಡೋಗೋಣ ಕಮ್ಮಿ ರೇಟು ಅಂತ ಬಂದೆ. ಯಾವ ಇಲ್ಲಿ ಯಾವ ಕರುಗಳಂತವು ಇಲ್ವಂತ ಇಲ್ಲಿ. ಅದಕ್ಕೆ ಸುಮ್ಮನೆ ಹಿಂಗೆ ದಳ್ಳಾಳಿ ಸಿಗ್ತಾ ಮಾತಾಡ್ತಾ ನಿಂತ್ಕೊಂಡ್ವಿ. ಹ್ಞೂ.
ಹೆಂಗೋದ್ಲ ಗೋಪಾಲಿ ಕುರಿ ಪಟ್ಲಿ? ಹಾಂ, ಎಷ್ಟಕ್ಕೆ ಮಾರದೆ?
ಏ ಭೀಮಣ್ಣ, ಹೋದ್ವು. ಜೊತೆ ಎರಡು ಸೇರಿ 25,000ಕ್ಕೆ ಮಾರಿದೆ ಜೊತಿನ. ಹ್ಞೂ, ಚೆನ್ನಾಗಿದ್ವೇಳು ಪಟ್ಲಿ. ಹ್ಞೂ, ಅಲ್ಲ ಅಲ್ಲ, ಒಳ್ಳೆ ರೇಟಿಂಗ್ ಮಾರಿದ್ಯಲ್ಲ. ಹ್ಞೂ, ಎರಡು ಪಟ್ಲಿ 25,000ಕ್ಕೆ ಒಳ್ಳೆ ರೇಟಿಂಗ್ ಮಾರಿದ್ಯಪ್ಪ, ಪರವಾಗಿಲ್ಲ. ಹ್ಞೂ, ನಾನು ಅದಕ್ಕೆ ಸುರಣ, ಹ್ಞೂ, ಎದೆ ದಾಸ್ಗೆ ಬಂದೆ ಅರ್ಜೆಂಟ್ ಇಟ್ಕೊಂಡು. ಹ್ಞೂ, ಲೇಟಾಗಿ ಬಂದರೆ ರೇಟ್ ಹೋಗ್ತಿರ್ಲಿಲ್ಲ. ಹ್ಞೂ, ಲೇಟ್ ಆಗಿಬಿಟ್ರೆ ಮಾರ್ಕೆಟ್ ಕ್ಲೋಸ್ ಆಗೋ ಟೈಮ್ನಾಗೆ ರೇಟು ಹೋಗಲ್ಲ. ಹ್ಞೂ, ಏನೇ ಇದು ನಾವು ಒಳ್ಳೆ ರೇಟಿಗೆ ಮಾರಬೇಕಂದ್ರೆ ಎದೆ ದಾಸ್ಗೆ ಬರಬೇಕು. ಹ್ಞೂ, ನಾನು ಅದಕ್ಕೆ ಎದೆ ದಾಸ್ಗೆ ಓಡಿ ಬಂದೆ. ಹ್ಞೂ, ಹೆಂಗೋ ಒಳ್ಳೆ ರೇಟ್ ಸಿಕ್ತು. ಹ್ಞೂ ಗೋಪಾಲಣ್ಣ, ಹ್ಞೂ, ಚೆನ್ನಾಗಿದ್ಯಾ? ಹ್ಞೂ, ಏನು ಸಮಾಚಾರ? ಏ, ಯಾವನ ಎರಡು ಹಸ್ಗಳಿದ್ರೆ ಹೇಳಪ್ಪ ಎಲ್ಲನ. ಹಾಂ, ಎಂಥವನಾಗ್ಲಿ ಹೇಳು. ಹ್ಞೂ, ನಾವು ತಗೊಂತೀವಿ, ಮಾರ್ತೀವಿ. ಹಂಗೆ ಸೂರಣ್ಣಗೂ ಎರಡು ಪಡ್ಡೆ ಬೇಕಂತೆ, ಎಲ್ಲನ ಇದ್ದರೆ ಹೇಳು. ಹಾಂ, ಹಂಗೆ ನೋಡಿ ಮಾತಾಡಿ ಕೊಡ್ಸಾನ. ಏ, ಹೊಸ್ಕುಳಿಗೆ ಎಲ್ಲಿ ಹುಡ್ಕೊಂಡು ಹೋಗೋಣಪ್ಪ ದಳ್ಳಾಳಿ ನಾನು. ಹಾಂ, ಏ ಇಲ್ಲ, ಹೊಸ್ಕುಳಿಲ್ಲ. ಯಾವ ಕುರಿ ಮೇಕೆ ಬೇಕಾದ್ರೆ ಹೇಳು, ದಂಡಗೆ ತೋರಿಸ್ತೀನಿ. ಹ್ಞೂ, ಕುರಿ ಮರಿ ಏನಾನ ಮಾರಾಟ ಮಾಡ್ತ್ಯಾ? ಮಾರಂಗಿದ್ರೆ ಹೇಳು. ಹ್ಞೂ, ದಂಡೆ ಕುರಿ ಮರಿ ಉಳಿದಾವೆ, ತೋರಿಸ್ತೀನಿ, ಒಳ್ಳೆ ಕಮ್ಮಿ ರೇಟಿಗೆ ಕೊಡಿಸ್ತೀನಿ. ನೀನು ಬೇಕಾದ್ರೆ ಮಾರ್ಕೊಂಬಂತೆ. ಹ್ಞೂ, ಹೊಸ್ಕುಳು ಪಸ್ಕುಳು ನಮಗೆ ಗೊತ್ತಾಗಲ್ಲಪ್ಪ ಅವು. ಕುರಿ ಮರಿನೇ? ಹ್ಞೂ, ಮೇಲಪ್ಪ ಅದನ್ನು. ಹ್ಞೂ, ಹೆಂಗೆ ಹೆಂಗೆ ಸಿಗ್ತವೆ ಕುರಿ ಮರಿ ಇವಾಗ? ಹ್ಞೂ, ಹೆಂಗೆ ಸಿಗಲ್ಲ, ಒಂದು 3ರಿಂದ 5 ಸಾವಿರ ರೂಪಾಯಿ ಆಗ್ತೈತೆ ಒಂದೊಂದು ಮರಿ. ಒಂದೊಂದು ಮರಿ ತಕ ಒಂದು 3 ತಿಂಗಳು ಮೇಸು, ಆಮೇಲೆ ಬಂದು ಮಾರು. ಹ್ಞೂ, ಒಳ್ಳೆ ದುಡ್ಡು ಸಿಗ್ತೈತಲ್ಲ. ಏ ನೀನು ಅಣ್ಣ ಗೋಪಾಲಣ್ಣ, ಮೂರು ಮೂರು ತಿಂಗಳು ಇಕ್ಕೊಂಡು ನಾನು ಎಲ್ಲಿ ಮಾರನ? ಹ್ಞೂ, ನಾನು ಮೂರು ಮೂರು ತಿಂಗಳು ಇಕ್ಕೊಂಡು ಅವೆಲ್ಲ ಆಗ ಮಾರಕ್ಕಾಗಲ್ಲ ಕಣ. ಹಿಂಗೆ ತಕೊಂಡಂಗೆ ಕೊಡಬೇಕು ಅಂಥವು ಯಾವ ಇದ್ರೆ ಹೇಳು. ಹ್ಞೂ, ದೊಡ್ಡವೇ ಆಗಲಿ ಬೇಕಾದರೆ. ಹ್ಞೂ, ಅಲ್ಲಿ ತಗೋಬೇಕು, ಇಲ್ಲಿ ಬಂದು ಒಂದು ದಿನದಂಗೆ ಮಾರಬೇಕು. ಹ್ಞೂ, ಹಂಗಿರ್ಬೇಕಣೋ ನಮಗೆಲ್ಲ. ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ನಾನು ಸೊಪ್ಪು ಪಪ್ಪು ಕೊಯ್ಕೊಂಡು ಪೈಕೊಂಡು ಎಲ್ಲಿ ಮೇಸನ ಪರದಾಡ್ಕೊಂಡು ನಾನು. ಹಾಂ ಆಹಾ, ಹಾಂ, ಇವು ನೋಡು. ಹಾಂ, ಏನೋ ನಿನಗೇನೋ ಅರ್ಜೆಂಟ್ ಸಾವ್ಕಾರ ಆಗ್ಬೇಕಂದ್ರೆ ಆಗ್ತೈತೇನಲ್ಲ, ದುಡ್ಡು ಹಿಂಗೆ ಬಾಂದ್ರೆ ಬರುತ್ತೆ. ಹ್ಞೂ, ಕಷ್ಟ ಬಿದ್ದರೆ ಯಾವ್ದನ ದುಡ್ಡು ಬರೋದು. ಹಾಂ ಹಾಂ, ಇವ್ನು ಹಿಂಗೆ ತಗೋಬೇಕಂತೆ, ಹಂಗೆ ಮಾರ್ಬೇಕಂತೆ. ಹಾಂ, ಹಿಂಗೆ ತಗೊಂಡು ಹಂಗೆ ಮಾರಕ್ಕೆ ನೀನೇ ಬೇಕೆ? ಹಾಂ, ಅದನ್ನ ಮೇಸಿರುತ್ತೆ ಅದು ಕಷ್ಟ ಏನೋ ಅಂಬೋದು ಗೊತ್ತಾಗೋದು. ಹ್ಞೂ, ಮರಿ ತಗೊಂಡು 3 ತಿಂಗಳು ಮೇಸು, ಅದು ಕಷ್ಟ ಏನೋ ಅಂತ ಗೊತ್ತಾಗ್ತದೆ ನಿನಗೆ. ಆಹಾ, ಇವನೇನು ದಳ್ಳಾಳಿ ವ್ಯಾಪಾರ ಮಾಡ್ತಾನೆ ಬರೇ. ಹಾಂ, ಹಂಗೆ ತಗೊಂತಾನೆ, ಹಿಂಗೆ ಕೊಡ್ತಾನೆ. ಇವನಿಗೇನು ಮೈನೈಯೆಲ್ಲ ಗೊತ್ತಾಗಲ್ಲ ಇವನಿಗೆ ಅದು ಕಷ್ಟ ಏನೋ ಅಂತ. ಹ್ಞೂ ಊನಣ್ಣ, ಮತ್ತು ನಾ ಎಲ್ಲಿ ಮೇಸನಣ್ಣ ಸುರಣೆ, ನಮ್ಗೆ ಇವೆಲ್ಲ ಆಗಲ್ಲ. ಬೇಕಾದ್ರೆ ಮಾರೋದಪ್ಪ, ತಗೊಂಬಂದು ಕೊಡ್ಸೋದಾದ್ರೆ ಕೊಡಿಸ್ತೀನಪ್ಪ. ಹ್ಞೂ, ಏ ಇವೆಲ್ಲ ನಮ್ಗೆ ಆಗಲ್ಲ ಬಿಡತ್ತ. ಹ್ಞೂ ಹ್ಞೂ, ಸರಿ ಗೋಪಾಲಿ, ಆಯಿತು, ನಾವು ಹೋಗ್ತೀವಿ ಊರ ಕಡೆಗೆ. ಹಂಗೆ ಯಾವನ ಇದ್ರೆ ಹೇಳು. ಹಾಂ, ಮಂತಕ್ಕೆ ಬಂದು. ಹ್ಞೂ ಹ್ಞೂ, ಆಯ್ತಣ್ಣ, ನೋಡಿ ನೋಡಿ, ಯಾವನ ಕಣ್ಣಿಗೆ ಬಿದ್ದರೆ ಹಂಗೆ ಹೇಳ್ತೀನಿ, ಬಂದು ತಗೊಂಬಂದ್ರೆ ಒಂದೆರಡು. ಹ್ಞೂ.
ಹ್ಞೂ ಸುರಣ, ಹ್ಞೂ, ಬಾ ಮತ್ತಿಗೆ ಹೋಗೋಣ, ನನಗೂ ಕೆಲ್ಸಗಳು ಹೊಲ್ತಕ್ಕೆ ಹೋಗ್ಬೇಕು. ನಡೀರಿ, ಹೋಗೋಣ ನಡೀರಿ. ದಳ್ಳಾಳಿ, ನಾವು ಬರ್ತೀವಿ ಇನ್ನ. ಯಾವನ ಇದ್ರೆ ನೋಡು ನೋಡು, ನನಗೊಂದು ಫೋನ್ ಹಚ್ಚು, ಬಂದು ಹೆಚ್ಚು ಕಮ್ಮಿ ವ್ಯಾಪಾರ ಮಾಡ್ಕೊಂಡು ಬರೋಣ. ಹಾಂ, ಹ್ಞೂ, ತಿರ್ಗಿ ಅಂಥವಿಂಥ ಕೊಡಿಸ್ತೀಯ ಗೊತ್ತಲ್ವೇ, ತಿರ್ಗಿ ತಗುಡ್ಸ್ಬಿಡ್ತೀನಿ ಇವಾಗ. ಹ್ಞೂ, ಒಳ್ಳೆ ನೋಡಿ ಫೋನ್ ಮಾಡಿ ನನಗೆ. ಹ್ಞೂ.
ಸುರಣ, ಹ್ಞೂ ನಡಿಯಪ್ಪ, ಹೋಗೋಣ, ಟೈಮ್ ಆಗತ್ತೆ. ಹ್ಞೂ ಬಾ ಬಾ, ನನಗೆ ಹೊಲ್ತಾಗೆ ಕೆಲಸಗಳಿದೆ, ನಡಿಯಪ್ಪ ಹೋಗು.
ಹ್ಞೂ, ಆಯಿತು ಭೀಮಣ್ಣ, ನಡಿ ನಡಿ, ನನಗೂ ಕೆಲ್ಸಗಳಿದ್ದಾವೆ, ಹೋಗ ನೋಡಿ. ಇನ್ನೊಂದ್ಸಲ ಯಾವಾಗ ನೋಡ್ಕೊಂಬನ. ಹ್ಞೂ ಗೋಪಾಲೆ, ಬತ್ತಿ ಕಣ. ಹ್ಞೂ ಹ್ಞೂ ಹಾಯ್ ಸ್ನೇಹಿತರೆ, ನಾನು ನಿಮ್ಮ ದಳ್ಳಾಳಿ ಮಾತಾಡ್ತಿರೋದು. ಹ್ಞೂ, ನಮ್ಮ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಹ್ಞೂ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿರಿ. ಹ್ಞೂ, ನಿಮಗೂ ಯಾವನ ಹಸು ಬೇಕಾದರೆ ಹೇಳ್ರಿ, ಹ್ಞೂ ಕೊಡಿಸ್ಕೊಡ್ತೀನಿ, ಒಳ್ಳೆ ಹಸುಗಳು ಕೊಡಿಸ್ಕೊಡ್ತೀನಿ. ಹ್ಞೂ.